ನಮಸ್ಕಾರ. ಏನು ಅಂತಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ, ಅದರಲ್ಲೂ ಇವಾಗಿನ ಒಂದು ಕಲಿಯುಗದಲ್ಲಿ ಬಹಳ ಪ್ರಾಮುಖ್ಯವಾದದ್ದು ಹಣ. ಪ್ರತಿಯೊಬ್ಬರು ಸಹ ಬಹಳ ಸಾಲಗಳನ್ನ ಮಾಡಿಕೊಂಡು ಬಹಳ ಸಮಸ್ಯೆಯನ್ನು ಅನುಭವಿಸ್ತಾ ಇರ್ತಾರೆ. ಯಾಕೆಂದ್ರೆ ಯಾವುದೇ ರೀತಿಯಾದ ಕೆಲಸ ಕಾರ್ಯಗಳು ಮಾಡಬೇಕಾದ್ರೂ ಸಹ ಅವ್ರಿಗೆ ಹಣದ ಅವಶ್ಯಕತೆ ಇದ್ದೇ ಇರ್ತದೆ. ಸೊ ಹಂಗಾಗಿ ಪ್ರತಿಯೊಬ್ಬರು ಸಹ ಸಾಲಗಳನ್ನ ಮಾಡ್ಕೊಂಡಿರ್ತಾರೆ. ಸಾಲಗಳನ್ನ ತೀರ್ಸ್ಬೇಕಾದ್ರೆ ಏನ್ ಮಾಡೋದಪ್ಪ ಅಂತೇಳಿ ಕಷ್ಟಪಟ್ಟು ದುಡಿದು ಎಲ್ಲಾ ಕಮೆಂಟ್ಗಳನ್ನು ತೀರ್ಸ್ಕೊಂಡ್ ಬರ್ತಾ ಇರ್ತಾರೆ. ಅದ್ರ ಜೊತೆಗೆ ಏನಾದ್ರೂ ಒಂದು ಸಾಲ ತೀರೋಕೆ ಏನಾದ್ರೂ ಆದಷ್ಟು ಬೇಗ ನಮ್ಮ ಸಾಲ ತೀರ್ಬೇಕು, ನಾವು ದುಡ್ದಿದ್ದು ನಮ್ಮ ಹತ್ರ ಇರಬೇಕು, ನಮ್ಮ ಒಂದು ಹಣ ನಮ್ಮ ಒಂದು ಫ್ಯಾಮಿಲಿಗೆ ಉಪಯೋಗ ಆಗ್ಬೇಕು, ಆ ತರದ ಯಾವ್ದಾದ್ರು ಪೂಜೆ ಇದ್ರೆ ಅಂತ ಹೇಳೋದಾದ್ರೆ ಯಾವ ರೀತಿಯಾಗಿ ಒಂದು ಪೂಜೆ ಕಾರ್ಯಕ್ರಮ ಇದೆ, ಅದನ್ನ ಪ್ರತಿ ಶುಕ್ರವಾರ ದಿನ ಮಾಡಬೇಕು. ಆ ವಿಚಾರವನ್ನ ಹೇಳ್ತೀನಿ, ಈ ಪೂರ್ತಿ ವಿಡಿಯೋನ ಕೇಳ್ಕೊಳ್ಳಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಸಹ ಒಳ್ಳೇದಾಗ್ತದೆ. ಇದನ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಏನ್ ಮಾಡಬೇಕು ಅಂದ್ರೆ ಪ್ರತಿ ಶುಕ್ರವಾರ ದಿನ ಯಾವ ರೀತಿಯಾಗಿ ನಾವು ಲಕ್ಷ್ಮೀ ಪೂಜೆನ ಪ್ರತಿಯೊಬ್ಬರು ಮನೆಯಲ್ಲೂ ಮಾಡ್ತಾರೆ. ಆ ರೀತಿಯಾಗಿ ಲಕ್ಷ್ಮೀ ದೇವಿ ಪೂಜೆಯನ್ನ ಮಾಡ್ಬೇಕಾದ್ರೆ ಪ್ರತಿಯೊಬ್ಬರು ಸಹ ಒಂದು ಬಟ್ಲಿನಲ್ಲಿ ಉಪ್ಪನ್ನ ತೆಗೆದುಕೋಬೇಕು. ಒಂದು ಬಟ್ಲಲ್ಲಿ ಉಪ್ಪು, ಕಲ್ಲುಪ್ಪಾಗ್ಲಿ ಪುಡಿ ಉಪ್ಪಾಗ್ಲಿ, ಮನೇಲಿ ಯಾವ್ದು ಉಪಯೋಗ ಮಾಡ್ತೀರೋ ಆ ಉಪ್ಪನ್ನ ತಗೋಬೇಕು. ಆ ಉಪ್ಪಿನ ಜೊತೆ ಮೇಲೆ 33 ರೂಪಾಯಿ, 33 ರೂಪಾಯಿ, 33 ರೂಪಾಯಿಗಳನ್ನ ನಾವು ಇಕ್ಬೇಕು. ಯಾಕೆ 33 ರೂಪಾಯಿನ ಇಕ್ಬೇಕು ಅನ್ನೋದಾದ್ರೆ, 33 ಅಂದ್ರೆ ಈ ಕಡೆಯಿಂದ ಎಣ್ಸೂರು 6 ರೂಪಾಯಿ, ಆ ಕಡೆಯಿಂದ ಎಣ್ಸೂರು 6 ಅಂತಂದ್ರೆ 33 ಅಂತಂದ್ರೆ 3 3 6, 6 ಅಂದ್ರೆ ಶುಕ್ರ, 6 ಬಂದು ಲಕ್ಷ್ಮೀ ದೇವಿ. ಸೊ ಹಂಗಾಗಿ ಶುಕ್ರ ಅಧಿದೇವತೆ ಬಂದು ಲಕ್ಷ್ಮೀ ದೇವಿ ಆಗಿರ್ತಾರೆ. ಸೊ ಹಾಗಾಗಿ ಏನಾಯ್ತದೆ, 6 ರೂಪಾಯಿಗಳನ್ನ ನಾವು ಇಕ್ಕೋದ್ರಿಂದ, ಅಂದ್ರೆ 33 ರೂಪಾಯಿಗಳನ್ನ ಇಕ್ಕೋದ್ರಿಂದ ಆ ಒಂದು ಉಪ್ಪಿನ ಮೇಲೆ 33 ರೂಪಾಯಿ ಇಕ್ಕಿ ಕೆಂಪು ಹೂವನ್ನ ಇಕ್ಬೇಕು. ಯಾಕೆ ಕೆಂಪು ಹೂವನ್ನ ಇಕ್ಬೇಕು ಅಂದ್ರೆ ಲಕ್ಷ್ಮಿಗೆ ಬಹಳ ಪ್ರಿಯವಾದದ್ದು ಕೆಂಪು ಹೂವ. ಸೊ ಹಂಗಾಗಿ ಕೆಂಪು ಹೂವನ್ನ ಇಟ್ಟು ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮವನ್ನ ಇಟ್ಟು ಲಕ್ಷ್ಮೀ ದೇವಿಗೆ ಈ ರೀತಿಯಾಗಿ ಅರ್ಪಿಸ್ಬೇಕು. ಲಕ್ಷ್ಮೀ ದೇವಿಗೆ ಅರ್ಪಿಸಿ ಈ ರೀತಿಯಾಗಿ ನಾವು ಪೂಜೆಯನ್ನ ಮಾಡಿ ಆದಷ್ಟು ಬೇಗ ಸಂಕಲ್ಪ ಮಾಡ್ಕೊಬೇಕು. ಆ ಲಕ್ಷ್ಮೀ ದೇವಿಯ ಮುಂದೆ ಇಟ್ಟು ನಾವು ಯಾವ ರೀತಿಯಾಗಿ ಸಂಕಲ್ಪ ಮಾಡ್ಕೊಬೇಕು, ಆದಷ್ಟು ಬೇಗ ನಮ್ಮ ಸಾಲಗಳೆಲ್ಲ ತೀರ್ಲಿ ತಾಯಿ, ನಮ್ಮ ಕಷ್ಟ ಕಾರ್ಪಣ್ಯ ತೀರ್ಲಿ ತಾಯಿ ಅಂತ ಹೇಳಿ ಈ ಒಂದು ಕೇಳ್ಕೊಬೇಕು. ಅನಂತರ ಮಾರನೇ ದಿನ ಬೆಳಗ್ಗೆ ಎದ್ದ ನಂತರ ಆ ದೇವ್ರ ಮನೆಗೆ ಬಂದು ಪೂಜೆ ಮಾಡ್ಬೇಕಾದ್ರೆ ಈ 33 ರೂಪಾಯಿನ ಎತ್ಕೊಂಡು ಒಂದು ಡಬ್ಬಕ್ಕೆ ಹಾಕೊಬೇಕು. ಯಾವ್ದಾರ ಒಂದು ಡಬ್ಬಕ್ಕೆ ಹಾಕೊಬೇಕು. ಈ ಉಪ್ಪನ್ನ ಏನ್ ಮಾಡ್ಬೇಕು, ತೆಗೆದುಕೊಂಡೋಗಿ ನಿಮ್ಮ ಒಂದು ಅಡಿಗೆ ಮನೆಯಲ್ಲಿ ನೀವೇನು ಉಪಯೋಗಿಸ್ತೀರೋ ಆ ಒಂದು ಡಬ್ಬಕ್ಕೆ ಹಾಕೊಬೇಕು. ಓಕೆನಾ? ಅದನ್ನ ಹಾಕೊಂಡು ಈ 33 ರೂಪಾಯಿನ ಡಬ್ಬಕ್ಕೆ ಹಾಕೊಂತೀರಲ್ಲ, ಇದನ್ನ ನಿಮ್ ಕೈಲಿ ಎಷ್ಟು ವಾರ ಆಗುತ್ತೋ, 9 ವಾರ, 11 ವಾರ, 21 ವಾರ, ಎಷ್ಟು ವಾರ ಆಗುತ್ತೋ ಅಷ್ಟು ವಾರಗಳು ಮಾಡ್ಬೋದು. ಈ 33 ರೂಪಾಯಿನ ಪ್ರತಿ ವಾರ ಬರಬೇಕು, ಉಪ್ಪು ತರಬೇಕು. ಅಂದ್ರೆ ಮನೇಲಿರೋ ಉಪ್ಪನ್ನೇ ತಗೊಂಡ್ಬರ್ಬೇಕು.
ಯಾವ ರೀತಿಯಾಗಿ ಈ ಒಂದು ನಾಣ್ಯ 33 ರೂಪಾಯಿ ಇಕ್ಕೊಬೇಕು, ಪೂಜೆ ಮಾಡಿ ಆ ನೈವೇದ್ಯ ಮಾಡಿದ್ಮೇಲೆ ಆ 33 ರೂಪಾಯಿ ಡಬ್ಬಕ್ಕೆ ಹಾಕೊಬೇಕು. ಆ ಡಬ್ಬಕ್ಕೆ ಹಾಕೊಂಡಂತ 33 ರೂಪಾಯಿ ಎಲ್ಲವನ್ನು ಸಹ ನಾವೇನ್ ಮಾಡಬೇಕು, ಯಾವ್ದಾದ್ರು ಲಕ್ಷ್ಮೀ ದೇವಸ್ಥಾನ ಕೊಡಬೇಕು. ನಿಮ್ಮ ಮನೆ ಹತ್ರ ಲಕ್ಷ್ಮೀ ದೇವಸ್ಥಾನ ಆಗಲಿ, ಗೊರ್ನಳ್ಳಿ ಲಕ್ಷ್ಮೀ ದೇವಸ್ಥಾನ ಆಗಲಿ, ಯಾವುದೇ ರೀತಿಯಾದ ಲಕ್ಷ್ಮೀ ದೇವಸ್ಥಾನಕ್ಕೆ ಕೊಡಬೇಕು. ಈ ರೀತಿ ಮಾಡೋದ್ರಿಂದ ಈ ಉಪ್ಪನ್ನ ನಾವು ಅಡುಗೆಗೆ ಮತ್ತೆ ಉಪಯೋಗಿಸೋದ್ರಿಂದ ನಮ್ಮ ಒಂದು ಉಪ್ಪಿನ ಋಣ ನಾವು ಏನು ಒಂದು ದುಡಿಬೋದು ಅಥವಾ ಒಂದು ಬಾಡಿಗೆ ಬರ್ಬೋದು, ಯಾವುದೇ ರೀತಿಯಾದಂಥ ನಮ್ಮ ಮಾಡುವಂಥ ವ್ಯಾಪಾರಗಳಾಗ್ಬೋದು, ಆ ದುಡ್ಡು ನಮ್ಮ ಹತ್ರನೇ ಉಳ್ಕೊಂತದೆ. ಹೀಗಾಗಿ ಇದು ನೀವು ಹೇಳಿದ್ರಲ್ಲ ಸ್ವಾಮಿ, ನೀವೇನ್ ಮಾಡಿದಂತ ನೀವು ಕೇಳ್ಬೋದು. ಹಾಗಾಗಿ ನಾವು ಸಹ ಇದನ್ನ ಬಹಳ ವರ್ಷಗಳ ಕಾಲದಿಂದ ಮಾಡಿ ನಮಗೂ ಸಹ ಬಹಳ ಉಪಯೋಗ ಆಗಿರೋದ್ರಿಂದ ನಾವು ನಿಮ್ಗೆ ಹೇಳ್ತಾ ಇರೋದು. ಹಾಗಾಗಿ ಪ್ರತಿಯೊಬ್ಬರು ಸಹ ಇದನ್ನ ಪ್ರತಿ ಶುಕ್ರವಾರ ದಿನ ಮಾಡಿ. ಏನೇ ಅನುಮಾನ ಇದ್ರು ನನ್ನ ಒಂದು ವಾಟ್ಸಪ್ಗೆ ಮೆಸೇಜ್ ಮಾಡಿ. ಈ ನನ್ನ ಚಾನೆಲ್ನ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೋಜನ ಸುಖಿನೋ ಭವಂತು.
ಎಲ್ರಿಗೂ ನಮಸ್ಕಾರ. ಶ್ರೀ ಗುರು ಜ್ಯೋತಿಷ್ಯಾಲಯ, Magadi ಟೌನ್, ಕೆಂಪೇಗೌಡ ಸರ್ಕಲ್, ರಾಮನಗರ ಜಿಲ್ಲೆ, Cy. ಶಾಸ್ತ್ರಿ. ನಮಸ್ಕಾರ, ಒಳ್ಳೆಯದಾಗಲಿ.
ಈ ಒಂದು ವಿಚಾರ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ, ಉಪಯೋಗ ಆಗಲಿ, ಒಳ್ಳೆಯದಾಗಲಿ. ನಮಸ್ಕಾರ.